ಕಾನೂನು ಸಲಹೆಗಾರರಾದ ದೀಪಕ್ ಬಿಜೆ ಇವರು ಮೈಕ್ ಬಳಿ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಚಕ್ರವರ್ತಿ ಸುರೇಶ್ ಹಾಗೂ ಕಾನೂನು ಸಲಹೆಗಾರರಾದ ದೀಪಕ್ ಬಿಜೆ.
ಈ ಅದ್ಭುತ ಹೋರಾಟಕ್ಕೆ ನಮ್ಮ ಚಕ್ರವರ್ತಿ ಸುರೇಶ್ ಅವರು ತುಂಬಾ ಶ್ರಮಿಸಿದ್ದಾರೆ ಹಾಗೂ ದೀಪಕ್ ಲಾಯರ್ ಅವರು ಕೂಡ ಈ ಹೋರಾಟಕ್ಕೆ ತುಂಬಾ ಒಂದು ತಿಂಗಳಿಂದ ಶ್ರಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ರೈತ ಸಂಘದ ಪರವಾಗಿ ಹಾಗೂ ರೈತ ಹೋರಾಟ ಸಮಿತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಇಂದು ಕೊಡಗಿನಲ್ಲಿಯೇ ರೈತರನ್ನು ಒಗ್ಗೂಡಿಸಿ ಬೃಹತ್ ಮಟ್ಟದ ಜಾಥಾವನ್ನು ನಮ್ಮ ನೆಲೆಯನ್ನು ಕಸಿದುಕೊಳ್ಳುವುದರ ವಿರುದ್ಧ ಇವತ್ತು ರೈತರು ಒಂದಾಗಿದ್ದಾರೆ. ಈ ಹೋರಾಟವು ಯಶಸ್ವಿಯಾಗಿ ನಡೆಯಲು ನಿಮ್ಮೆಲ್ಲರ ಸಹಕಾರ ಮುಖ್ಯವಾಗಿದೆ. ಇದೇ ರೀತಿ ಶಾಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ನಮ್ಮ ಆತ್ಮೀಯ ರೈತರ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಮೆರವಣಿಗೆಯು